ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಿಮಗೆ ನಮ್ಮ ತನವನ್ನು ನಮ್ಮ ತನವನ್ನು ನಾವು ಕಳೆದುಕೊಂಡರೆ ನಾವು ಏನಾಗ್ತೀವಿ ಅಂತಕ್ಕಂಥ ಒಂದು ಒಳ್ಳೆಯ ವಿಚಾರದೊಂದಿಗೆ, ಒಂದು ನಮ್ಮತನವನ್ನು ಕಳೆದುಕೊಳ್ಳಬಾರ್ದು, ನಾವು ನಮ್ಮತನವನ್ನು ಕಳೆದುಕೊಳ್ಳಬಾರ್ದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಉದಾಹರಣೆ ಸಮೇತ ನಿಮಗೆ ಹೇಳ್ತೇನೆ ನಾನು. ಭಾರತ ಜಗತ್ತು ಕಂಡ ಅತ್ಯಂತ ಶ್ರೇಷ್ಠ ಭೂಮಿಗಳಲ್ಲಿ ಒಂದಾಗಿದೆ, ಹೌದಾ? ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಭೂಮಿ ಭಾರತ. ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಭಾರತದ ಇತಿಹಾಸ, ಇದೆಲ್ಲದರ ಬಗ್ಗೆ ನನಗೆ ಹೆಮ್ಮೆ ಇದೆ, ಹೌದಾ? ನಮ್ಮ ನಮ್ಮ ದೇಶದ ಬಗ್ಗೆ, ನಮ್ಮ ನೆಲದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಹಿರಿಯರ ಬಗ್ಗೆ ನಮಗೆ ಹೆಮ್ಮೆ ಇರಬೇಕು. ಈಗ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚಿನ ಯುವಕರಲ್ಲಿ ಅಥವಾ ಇತ್ತೀಚಿನ ಯುವತಿಯರಲ್ಲಿ ಏನು ಪಾಶ್ಚಾತ್ಯೀಕರಣದ ಒಂದು ಪ್ರಭಾವ ಬೀರಿದೆ, ಫ್ಯಾಷನ್ ಅಂತಕ್ಕಂಥ ಹೆಸರಿನಲ್ಲಿ ನಾವು ನಮ್ಮತನವನ್ನೇ ನಾವು ಕಳೆದುಕೊಳ್ತಾ ಇದ್ದೇವೆ, ಹೌದಾ? ನಾವು ಪಾಶ್ಚಾತ್ಯೀಕರಣಕ್ಕೆ ಒಳಗಾಗ್ತಾ ಇದ್ದೀವಿ, ಹೌದಾ? ವೆಸ್ಟರ್ನ್ ಕಲ್ಚರ್ ವೆಸ್ಟರ್ನ್ ಕಲ್ಚರ್ ನಾವು ಏನೋ ಅತಿ ಬುದ್ಧಿವಂತರು, ಬೇರೆ ದೇಶದ ಏನು ಕಲ್ಚರ್ ಇದೆ, ಸಂಸ್ಕೃತಿ ಇದೆ, ಅದನ್ನು ನಾವು ಅಳವಡಿಸಿಕೊಂಡು ಬಿಟ್ಟರೆ ಅದೇ ಒಂದು ದೊಡ್ಡತನ ಅಥವಾ ಅದೇ ಒಂದು ದೊಡ್ಡ ಸಂಸ್ಕೃತಿ ಅಂತಕ್ಕಂಥ ಮನೋಭಾವ ಇತ್ತೀಚಿನ ಏನು ಯುವ ಜನತೆಯಲ್ಲಿ ಅದು ಇದೆ. ಅದಕ್ಕೆ ಕಾರಣ ಕೂಡ ಹೇಳ್ತೇನೆ ನಾನು. ಯಾಕೆ ಅಂದರೆ ಅವರಿಗೆ ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಭಾರತದ ಇತಿಹಾಸ, ಅದರ ಹಿರಿಮೆ ಗರಿಮೆಗಳ ಬಗ್ಗೆ ಅವರಿಗೆ ತಿಳಿದಿಲ್ಲದೇ ಇರುವುದು, ಅಥವಾ ತಿಳಿದಿದ್ದರೂ ಸಹ ಅದರ ವ್ಯಾಮೋಹಕ್ಕೆ ಒಳಗಾಗಿರುವುದು, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಮ್ಮ ಜವಾಬ್ದಾರಿ ಏನು ಅಂದರೆ, ಅವ್ರನ್ನೆಲ್ಲರನ್ನೂ ಸಹ ಮತ್ತೆ ನಮ್ಮ ಗೂಡಿಗೆ ವಾಪಸ್ ಕರೆದುಕೊಂಡು ಬರೋದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಬರ್ತಾರೆ, ಖಂಡಿತ ಬರ್ತಾರೆ. ನಾವು ಹೇಳೋ ರೀತಿಯಲ್ಲಿ ಮತ್ತು ಅವರಿಗೆ ನಮ್ಮ ದೇಶದ ಏನು ಸ್ಥಾನ, ಅದರ ಗೌರವ, ಅದರ ಹಿರಿಮೆ ಗರಿಮೆಗಳನ್ನು ತಿಳಿಸೋ ರೀತಿಯಲ್ಲಿ ಅದು ಡಿಪೆಂಡ್ ಆಗುತ್ತೆ, ಅದರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಆದ್ದರಿಂದ ಇದನ್ನು ಯಾರೇ ಕೇಳಲಿ, ಕೆಲವೊಬ್ರಿಗೆ ಇಷ್ಟ ಆಗಿರಲಿಕ್ಕೂ ಇಲ್ಲ, ಹೌದಾ? ನಾನು ಹೇಳ್ತಾ ಇರೋದು ಯಾಕೆಂದರೆ ಫ್ಯಾಷನ್ ಅಂತಕ್ಕಂಥ ಹೆಸರಿನಲ್ಲಿ ನಮ್ಮತನವನ್ನೇ ನಾವು ಕಳ್ಕೊಳ್ತಾ ಇದ್ದೀವಿ ಅಂತಕ್ಕಂಥ ಮಾತು ಕೆಲವೊಬ್ರಿಗೆ ಇಷ್ಟ ಆಗಲಿಕ್ಕಿಲ್ಲ, ಹೌದಾ? ಆದರೆ ಎಷ್ಟೋ ಜನ ನಮ್ಮ ಸಂಸ್ಕೃತಿಯನ್ನು ಇಷ್ಟಪಡ್ತಕ್ಕಂಥವರಿಗೆ ಇದು ಬಹಳ ಸಂತೋಷವನ್ನು ನೀಡ್ತದೆ ಇಂಥ ವಿಷಯಗಳು ಅಂತ ಭಾವಿಸ್ತಾ ಈಗ ವಿಷಯವನ್ನು ತೆಗೆದುಕೊಳ್ಳೋಣ. ನಾನು ನಿಮಗೆ ಒಂದು ಉದಾಹರಣೆ ಸಮೇತ ಹೇಳ್ತೀನಿ. ನಮ್ಮತನವನ್ನು ನಾವು ಕಳೆದುಕೊಂಡರೆ, ನಾವು ಪಾಶ್ಚಾತ್ಯೀಕರಣಕ್ಕೆ, ಫ್ಯಾಷನ್ನಿಗೆ ಒಳಗಾದರೆ, ಬೇರೆ ದೇಶದ ಸಂಸ್ಕೃತಿಯನ್ನು ನಾವು ಅಳವಡಿಸಿಕೊಂಡರೆ ನಮ್ಮತನವನ್ನು ನಾವು ಕಳೆದುಕೋತೀವಿ, ಹೌದಾ? ಈಗ ಅದನ್ನು ಒಂದು ಉದಾಹರಣೆ ಸಮೇತ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮ್ಮತನ ಅಂದರೆ ಅದು ನಾವು ನೀರು ಅಂತ ಕರಿತೇನೆ ನಾನು, ಹೌದಾ? ನೀರಿಗೆ ಬೆಲೆ ಯಾವಾಗಿರುತ್ತೆ ಅಂದರೆ ನೀರು ನೀರಾಗಿದ್ದಾಗಲೇ ಬೆಲೆ ಇರುತ್ತೆ ಅದಕ್ಕೆ, ಹೌದಾ? ನೀರು ಬಾಯಾರಿದಾಗ ನೀರು ಬೇಕಾಗುತ್ತೆ, ಹೌದಾ? ಅದನ್ನು ನಾವು ನೀರು ನೀರಾಗಿದ್ದಾಗ ಮಾತ್ರ ಅದಕ್ಕೆ ಬೆಲೆ ಸಿಗುತ್ತೆ. ನಾನು ಇನ್ನೊಂದು ಅದೇ ಅದೇ ನೀರು ಉದಾಹರಣೆ ಸಮೇತ ಹೇಳ್ತೇನೆ ನಿಮಗೆ. ಅದೇ ನೀರನ್ನು ಈಗ ಒಂದು ವಿಸ್ಕಿಯಲ್ಲಿ ಬೆರೆಸಿದಾಗ, ನೀರು ವಿಸ್ಕಿಯಲ್ಲಿ ಬೆರೆತಾಗ ಅಥವಾ ವಿಸ್ಕಿಯಲ್ಲಿ ನೀರು ಬೆರೆತಾಗ ನೀರು ನೀರಾಗಿ ಇರ್ತದೆ ಇರುತ್ತಾ ಅಂತ ನನ್ನ ಪ್ರಶ್ನೆ. ಈಗ ಅದನ್ನು ಏನಂತ ಕರಿತೀವಿ? ವಿಸ್ಕಿಯಲ್ಲಿ ನೀರು ಬೆರೆಯುತ್ತೆ, ನೀರನ್ನು ಬೆರೆಸ್ತೇವೆ. ಆಗ ಅದು ನೀರು ಅದರಲ್ಲಿ ನೀರಾಗಿ ಇರುತ್ತಾ? ನಾವೇನಂತ ಕರಿತೀವಿ ಈಗ ಆ ಲೋ ಆ ಗ್ಲಾಸಲ್ಲಿರ್ತಕ್ಕಂಥದ್ದನ್ನ ಏನಂತ ಕರಿತೀವಿ? ವಿಕ್ಸಿಯಲ್ಲಿ ವಿಸ್ಕಿಯಲ್ಲಿ ನೀರು ಬೆರೆತಿದೆ, ಆದರೆ ಅಲ್ಲಿ ನೀರು ಅಂತ ಕರೆಯಲ್ಲ ನಾವು, ಅದನ್ನು ವಿಸ್ಕಿ ಅಂತಲೇ ಕರಿತೀವಿ, ಹೌದಾ? ಯಾವುದನ್ನ ಒಂದು ಜ್ಯೂಸ್ ತಗೊಳ್ಳಿ ನೀವು, ಜ್ಯೂಸಲ್ಲಿ ನೀರು ಬೆರೆಸಿರಿದ್ರೆ ಏನಾಗುತ್ತೆ? ಅದು ನೀರಂತ ಅನ್ನಿಸ್ಕೊಳ್ಳಲ್ಲ, ಅದು ಜ್ಯೂಸ್ ಅಂತ ಕರೆಸ್ಕೊಳ್ಳುತ್ತೆ, ಹೌದಾ? ನೋಡಿ, ಆದ್ದರಿಂದ ನಮ್ಮ ಸಂಸ್ಕೃತಿ ನೀರಿನ ಥರ, ನಮ್ಮ ಸಂಸ್ಕೃತಿ ನೀರಿನ ಥರ. ಪಾಶ್ಚಾತ್ಯೀಕರಣ ಅಥವಾ ಬೇರೆ ಬೇರೆ ದೇಶದ ಸಂಸ್ಕೃತಿಗಳೆಲ್ಲವೂ ಸಹ ಜ್ಯೂಸು ಮತ್ತು ವಿಸ್ಕಿ, ಬ್ರಾಂದಿ ಆ ಥರ ಇರುತ್ತೆ, ಹೌದಾ? ಆ ಥರ ಇರುತ್ತೆ. ಈಗ ನಮ್ಮ ದೇಶ ನಾವು ನೀರು ಅಂತ ಹೇಳಿದೆ ನಾನು, ನೀರು ನೀರಾಗಿದ್ರೇ ನೀರಿಗೆ ಬೆಲೆ, ಹೌದಾ? ನೀರು ನೀರಾಗಿದ್ದರೆ ನೀರಿಗೆ ಬೆಲೆ ಇರುತ್ತೆ. ತನ್ನತನವನ್ನು ಕಳೆದುಕೊಂಡು ಅದು ವಿಸ್ಕಿಯಲ್ಲಿಯೋ ಬ್ರಾಂದಿಯಲ್ಲಿಯೋ ಅಥವಾ ಜ್ಯೂಸಲ್ಲಿಯೋ ನೀರು ಬೆರೆತು ಹೋದರೆ, ಬೇರೆ ದೇಶದ ಸಂಸ್ಕೃತಿಗಳನ್ನೇ ನಾವು ಅದರಲ್ಲಿಯೇ ಹೋಗಿಬಿಟ್ರೆ, ಅದನ್ನು ನಾವು ಅಳವಡಿಸಿಕೊಂಡು ಬಿಟ್ಟರೆ ನಾವು ಅವರಾಗಿಯೇ ಇರ್ತೀವಿ ಹೊರತು ನಾವು ನಾವಾಗಿರೋಲ್ಲ ಅನ್ನೋದು ನನ್ನ ಒಂದು ಲಾಜಿಕ್. ಇದು ಎಲ್ಲರಿಗೂ ಅರ್ಥ ಆಗಿದೆ ಅಂತ ಕಾಣುತ್ತೆ, ಹೌದಾ? ನಾವು ನಮ್ಮತನವನ್ನು ಕಳೆದುಕೊಳ್ಳಬಾರ್ದು. ನೀರಿಗೆ ಯಾವಾಗ ಬೆಲೆ? ನೀರು ನೀರಾಗಿದ್ದಾಗ ಮಾತ್ರ ನೀರಿಗೆ ಬೆಲೆ. ಅದನ್ನು ನಾವು ಸಂಪೂರ್ಣವಾಗಿ ಸ್ವೀಕಾರ ಮಾಡ್ತೀವಿ. ನೀರಿಗೆ ಬಹಳಷ್ಟು ಪ್ರಾಮುಖ್ಯತೆ ಇದೆ, ಹೌದಾ? ಅಂದರೆ ನಮ್ಮತನ ಅದು, ನೀರು ನಮ್ಮತನ. ವಿಸ್ಕಿ, ಬ್ರಾಂದಿ, ಜ್ಯೂಸು ಎಲ್ಲವೂ ಬೇರೆ ಸಂಸ್ಕೃತಿ, ಬೇರೆ ದೇಶದ ಸಂಸ್ಕೃತಿ. ನಾವು ಅದರಲ್ಲಿ ಬೆರೆತು ಹೋದರೆ ಅವರ ಸಂಸ್ಕೃತಿ ಆಗ್ತೀವಿ ಹೊರತು ನಮ್ಮ ಸಂಸ್ಕೃತಿ, ನಮ್ಮತನ ಎಲ್ಲಿ ಉಳಿಯಿತು, ಹೌದಾ? ಆದ್ದರಿಂದ ಹೆಮ್ಮೆ ಪಡಿ, ನನ್ನ ದೇಶ, ನನ್ನ ಜನ, ನನ್ನ ನೆಲ, ನನ್ನ ಭೂಮಿ, ನನ್ನ ಸಂಸ್ಕೃತಿ ಅಂತೇಳಿ ನೀವೆಲ್ಲರೂ ಹೆಮ್ಮೆ ಪಡಬೇಕು. ಆದ್ದರಿಂದ ನೀರು ಏನು ವಿಸ್ಕಿಯಲ್ಲಿ ಬೆರೆತು ಹೋದರೆ ವಿಸ್ಕಿ ಅನ್ನಿಸ್ಕೊಳ್ಳುತ್ತೆ ಅದು, ಹೌದಾ? ನೀರಂತ ಕರೆಸ್ಕೊಳ್ಳಲ್ಲ. ಆದ್ದರಿಂದ ನಾವು ನಾವಾಗಿಯೇ ಇರಬೇಕು, ನಮ್ಮತನವನ್ನು ನಾವು ಗಟ್ಟಿಗೊಳಿಸ್ಕೋಬೇಕು. ಹೆಮ್ಮೆ ಪಡಿ, ನಾವೆಲ್ಲರೂ ಭಾರತೀಯರು, ನಮ್ಮ ಸಂಸ್ಕೃತಿ ಇಂಥ ಏನು ಹೆಮ್ಮೆ ಇದೆ ನಮ್ಮ ಸಂಸ್ಕೃತಿಯಲ್ಲಿ. ಎಷ್ಟೆಲ್ಲ ನಮ್ಮ ಹಿರಿಯರು ಹೇಳಿದ್ದಾರೆ, ನನ್ನ ದೇಶ ಅಂತೇಳಿ, ನನ್ನ ದೇಶ ಭಾರತ ಅಂತ ಹೆಮ್ಮೆಯಿಂದ ಹೇಳಿ. ಯಾರಾದರೂ ಹೇಳಿದರೆ ನೀವು ಭಾರತೀಯರು ಈ ಥರ ಬಟ್ಟೆಗಳನ್ನ ಹಾಕೋತೀರಿ, ಈ ಥರ ಏನು ಒಂದು ಹೇರ್ ಸ್ಟೈಲ್ ಹಾಕ್ ಇರುತ್ತೆ ನಿಮ್ಮದು, ಈ ಥರ ಒಂದು ವೇಷಭೂಷಣ ಇರುತ್ತೆ ಅಂದರೆ ಹೌದು ನಮ್ಮ ದೇಶದ ಹೆಮ್ಮೆ ಇದು ಅಂತ ಹೇಳಿ. ಯಾರೋ ಏನೋ ಹೇಳಿದರು ಅಂತೇಳಿ ಅವರ ಪ್ರಚೋದನೆಗೆ ಒಳಗಾಗಿ ನಾವು ನಮ್ಮತನವನ್ನು ಕಳೆದುಕೊಂಡು ಬಿಡ್ತಾ ಇದ್ದೀವಿ. ನಾವು ಫ್ಯಾಷನ್ನಿನ ಹೆಸರಿನಲ್ಲಿ ನಾವು ಪಾಶ್ಚಾತ್ಯೀಕರಣ, ಮಾಡರ್ನ್ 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 ಮಾಡರ್ನಿಸಮ್ ಅಂತ ಏನು ಕರಿತೀವಿ, ಅದರ ಹೆಸರಿನಲ್ಲಿ ನಾವು ನಮ್ಮತನವನ್ನು ಕಳ್ಕೊತಾ ಇದ್ದೀವಿ. ಹೇಳಿದ್ನಲ್ಲ, ವಿಸ್ಕಿಯಲ್ಲಿ ನೀರು ಬೆರೆತಾಗ ವಿಸ್ಕಿಯಲ್ಲಿ ನೀರು ಬೆರೆತಾಗ ಏನಾಗುತ್ತೆ? ವಿಸ್ಕಿನೇ ಕರೆಸ್ಕೊಳ್ಳುತ್ತೆ, ಅದು ವಿಸ್ಕಿ ಅಂತಲೇ ಅನ್ನಿಸ್ಕೊಳ್ಳುತ್ತೆ ಹೊರತು ನೀರಂತ ಅನ್ನಿಸ್ಕೊಳ್ಳಲ್ಲ, ಹೌದಾ? ಆದ್ದರಿಂದ ನೀರು ನೀರಾಗಿದ್ರೇ ನೀರಿಗೆ ಬೆಲೆ, ನಾವು ನಾವಾಗಿದ್ರೇ ನಮಗೆ ಬೆಲೆ, ನಮ್ಮ ದೇಶದ ಏನು ಸಂಸ್ಕೃತಿಗೆ ಬೆಲೆ, ಹೌದಾ? ಈ ಥರ ನಮ್ಮ ದೇಶ, ಭಾರತ ದೇಶ, ನಾನು ಹೆಮ್ಮೆಯಿಂದ ಹೇಳ್ತೇನೆ ನಾನೊಬ್ಬ ಭಾರತೀಯ ಅಂತ, ಹೌದಾ? ಈ ರೀತಿ ಹೆಮ್ಮೆಯಿಂದ ಹೇಳ್ಕೊಳ್ಳಿ, ಹೆಮ್ಮೆಯಿಂದ ನಿಮ್ಮ ಸಂಸ್ಕೃತಿಯನ್ನು ನೀವು ಏನು ಅನುಕರಣೆ ಮಾಡಿ. ಯಾರು ಏನು ಅನ್ಕೋತಾರೋ ಅದು ಪರವಾಗಿಲ್ಲ, ಎಲ್ಲ ದೇಶಗಳ ಸಂಸ್ಕೃತಿಯನ್ನು ಅಭ್ಯಾಸ ಮಾಡಿ, ಅಧ್ಯಯನ ಮಾಡಿ, ಅಧ್ಯಯನ ಮಾಡಬೇಕು. ಆದರೆ ನಾವು ಅದರಲ್ಲಿ ಬೆರೆತು ಹೋಗಬಾರ್ದು. ತಿಳ್ಕೋಬೇಕು, ಬೇರೆ ದೇಶದ ಸಂಸ್ಕೃತಿ ಹೆಂಗಿದೆ ಅಂತ ತಿಳ್ಕೊಳ್ಳಿ, ಆದರೆ ಅದರಲ್ಲಿನೇ ನಾವು ಬೆರೆತು ಹೋಗಬಾರ್ದು. ಹೇಳಿದ್ನಲ್ಲ, ಗೊತ್ತಾಗಬೇಕು ನಮಗೆ ವಿಸ್ಕಿ ಯಾವುದು, ಬ್ರಾಂದಿ ಯಾವುದು, ಜ್ಯೂಸ್ ಯಾವುದು, ಎಲ್ಲವೂ ಗೊತ್ತಾಗಬೇಕು. ಬೇರೆ ಬೇರೆ ಸೋಡಾ ಯಾವುದು, ಎಲ್ಲವನ್ನೂ ಗೊತ್ತಾಗಬೇಕು. ಆದರೆ ನಾವು ನೀರಾಗೇ ಇರಬೇಕು. ನೀರು ನೀರಾಗೇ ಇದ್ದರೆ ನೀರಿಗೆ ಬೆಲೆ. ಅದರಲ್ಲೇ ನಾವು ಮಿಕ್ಸ್ ಆಗಿಬಿಟ್ರೆ ನಾವು ಆಯಾ ಏನು ಅಂಶಗಳ ಹೆಸರಿನಿಂದನೇ ಕರೆಸ್ಕೋತೀವಿ ಹೊರತು ನಾವು ನಮ್ಮತನವನ್ನು ಕಳೆದುಕೊಳ್ಳಬಿಡ್ತೇವೆ. ಹೌದಲ್ವ ಬಂಧುಗಳೇ? ಈ ರೀತಿಯಾಗಿ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.